ಹರೇ ಶ್ರೀನಿವಾಸ. ಇದು ದಾಸ ಸಾಹಿತ್ಯ ಸುಧೆ ಸಮೂಹ. ನಾವೀಗ ವಿಜಯಪುರ ಜಿಲ್ಲೆಯ ಕಾಖಂಡಕಿ ಗ್ರಾಮದಲ್ಲಿ ಇದ್ದೇವೆ. ಕಾಖಂಡಕಿ ಅಂದ ತಕ್ಷಣ ನಮಗೆ ನೆನಪಾಗೋದು ಶ್ರೀ ಮಹಿಪತಿರಾಯರ ಕರ್ಮಭೂಮಿ. ನಾನೀಗ ಶ್ರೀ ಮಹಿಪತಿರಾಯರು ವಾಸಿಸಿದ ಮನೆಯ ಎದುರುಗಡೆ ನಿಂತು ಮಾತನಾಡ್ತಾ ಇರುವೆ. ಮಹಿಪತಿರಾಯರು ಶಹಪುರದಿಂದ ಬಂದ ನಂತರ ಗ್ರಾಮದ ಕರಣಿಕ ತನ್ನ ಹಿತ್ತಲಲ್ಲಿ ಸ್ಥಳಾವಕಾಶವನ್ನು ಕೊಟ್ಟು ಮಹಿಪತಿರಾಯರಿಗೆ ವಾಸಿಸಲಿಕ್ಕೆ ಮನೆಯನ್ನು ಕಟ್ಟಿಸಿದ. ಈಗ ನೀವು ನೋಡ್ತಾ ಇರುವಂಥ ಈ ಮನೆಯನ್ನು ದೊಡ್ಡಮನೆ ಅಂತ ಇಲ್ಲೇ ಕರೆಯಲಾಗ್ತದ. ಯಾಕೆ ಈ ಹೆಸರು ಬಂದಿರಬಹುದು ಅಂದ್ರೆ, ದೊಡ್ಡವರು ವಾಸಿಸ್ತಾ ಇದ್ದಂಥ ಮನೆ ದೊಡ್ಡ ಮನೆ ಅಂತ ಆಗಿರ್ಬೋದು. ಮಹಿಪತಿರಾಯರಿಗೆ ಇಬ್ಬರು ಜನ ಮಕ್ಕಳು, ಶ್ರೀ ದೇವರಾಯರು ಮತ್ತು ಶ್ರೀ ಕೃಷ್ಣರಾಯರು. ಶ್ರೀ ದೇವರಾಯರು ಜಾಲವಾದಿಯ ದೇಶಗತಿಯನ್ನು ಗಳಿಸಿಕೊಂಡು ಅವರು ಆ ಒಂದು ಪ್ರದೇಶಕ್ಕೆ ಮುಖ್ಯಸ್ಥರಾಗಿ ಕಾರ್ಯವನ್ನು ಮಾಡಿದರು. ಎರಡನೇ ಮಗ ಕೃಷ್ಣರಾಯರು ಇಲ್ಲೇ ಕಾಖಂಡಿಕೆಯಲ್ಲೇ ಉಳಿದು ದೊಡ್ಡ ಶ್ರೇಷ್ಠ ದಾಸರಂತ ಅನಿಸ್ಕೊಂಡ್ರು. ಕೃಷ್ಣರಾಯರಿಗೆ 7 ಜನ ಮಕ್ಕಳು. ಆ 7 ಜನ ಮಕ್ಕಳಲ್ಲಿ ಮೊದಲನೇ ಮಗನ ಹೆಸರು ರಾಮಚಂದ್ರ. ಆ ರಾಮಚಂದ್ರರ ಬಡ್ಡಿ ಏನು ಬರ್ತದ, ಆ ಬಡ್ಡಿ ವಾಸಿಸ್ತಾ ಇರುವಂಥ ಮನೆ ಇದಾಗಿತ್ತು. ಅವರು ಬಹಳ ದೊಡ್ಡ ಪಂಡಿತರಾಗಿದ್ದರು. ಬನ್ನಿ, ಈಗ ಒಳಗಡೆ ಮನೆಯನ್ನು ನೋಡೋಣ. ಆರಾಧನೆ ಇವತ್ತು ಪ್ರತಿಪದ. ಇಲ್ಲಿ ಕಾಖಂಡಕಿಯಲ್ಲಿ ಲಕ್ಷ್ಮೀ ವೆಂಕಟರಮಣ ದೇವರ ರಥೋತ್ಸವ ಕೂಡ ನಡೀತದೆ. ಇಲ್ಲೇ ಶಮಿ ವೃಕ್ಷ ಇದ್ದಂಥ ಸ್ಥಳ ಇದು. ಈಗ ನಾವು ಒಳಗಡೆ ಪ್ರವೇಶ ಮಾಡೋಣ. ಅಮಾವಾಸ್ಯೆ ದಿವಸ ಈ ಗುರುಗಳ ಪಾದುಕೆ, ಯೋಗದಂಡ ಇವುಗಳನ್ನೆಲ್ಲ ತಂದು ಇಲ್ಲಿ ಕೂಡಿಸಿರ್ತಾರೆ. ಒಳಗಡೆ ದೇವರು ಕೂಡಿಸುವಂಥ ಮಾಡಿದು.
ಊಟದ ಮೇಲೆ ಕೆಂಪು ಪ್ಯಾಂಟ್ ಅದ ನೋಡಿ. ಇಲ್ಲ, ನೀವು ಆಯ್ತು ಬಿಡು, ನಾ ಹೇಳಿದ್ರೆ ತಿಳಿಯಂಗಿಲ್ಲ. ಜೈತೀರ್ಥ ಪಟ್ನಿ 100 ರೂಪಾಯಿ ಕೊಡು. 101 ರೂಪಾಯಿ ನೀನೇ ಕೊಟ್ಟು ಕೇಳಿದ್ರೆ ಅಲ್ಲಿ ಇಲ್ಲ ಅಂತ. ಅದು ಅವಂದದು ಜೈತೀರ್ಥ. ನಂದು ಅಲ್ಲೇ ಗುಡ್ಡದ ಮೇಲೆ ನೋಡಿ, ತೆಗೆದು ನೋಡು. ಹೇಳಿದ್ರೆ ಮತ್ತೆ ಇಲ್ಲೆಲ್ಲ ಬಿಡು.
ಬ್ಲಾಗ್ ತರ ಬ್ಲಾಗ್.
ಇದು ನೀನೇ ಕೊಟ್ಟು.
ಮಾಡಿದ್ದೇನೆ. ಈಗ ಆಗೈತಿ, ಸ್ಟಾರ್ಟಿಂಗ್ ಆತಿ. ಇನ್ನೊಂದು ಹೊರಗೆ ಬಿಡು ಅದನ್ನ.
ನಲಿದು ಜಿಮೂತ ಬಯಸುವಂತ ಜಾತಕ ನಲಿದು ಜಿಮೂತ ಬಯಸುವಂತ ಶೀತಾಂಶುವಿಗೆ ಚಕೋರ. ಆತುರ ಜಗ ನಿಜ ನಾಥ ಗಮನಕ್ಕೆ, ಆತುರ ಜಗ ನಿಜ ನಾಥನ ಗಮನಕ್ಕೆ, ಪಾತೇವತೆಯ ಪರೆ ಕಾತುರವಾಗಿದೆ ಎನ್ನ ವೃಂದಾವನಿ ದೇವಿ. ತಂದೆ ಮಹಿಪತಿ ಪಾದ ದ್ವಂದ್ವ ಎನಗೆ ತೋರಮ್ಮ ವೃಂದಾವನಿ ದೇವಿ. ತಪ್ಪಿ ತನ್ನವರಗಲಿಪ್ಪ ಶಿಶು ತಾಯಿ, ತಪ್ಪಿ ತನ್ನವರಗಲಿಪ್ಪ ಶಿಶು ತಾಯಿ, ಒಪ್ಪಿಸುವಂತದೀಗ. ಚಪ್ಪುಳಾಗದೆ ನಿನ್ನೋಳಿಪ್ಪ ಶ್ರೀ ಗುರುವಿನ, ಚಪ್ಪುಳಾಗದೆ ನಿನ್ನೋಳಿಪ್ಪ ಶ್ರೀ ಗುರುವಿನ, ಒಪ್ಪುವೆಂದಿಯ ಬಿಗಿದಪ್ಪುವೆ ಮನದಿಂದ ವೃಂದಾವನಿ ದೇವಿ, ದೇವಿ ವೃಂದಾವನಿ ದೇವಿ. ಸುರನರೋರಗರೆಲ್ಲ ನಿರುತ ಭಜಿಸಿ ನಿನ್ನ, ಸುರನರೋರಗರೆಲ್ಲ ನಿರುತ ಭಜಿಸಿ ನಿನ್ನ ಹರಿದಯ ಪಡೆದರಂತೆ. ಮೆರೆಯದೆ ಹೃದಯ ಮಂದಿರದಿ ಚಿದ್ಘನವಾಗಿ, ಮೆರೆಯದೆ ಹೃದಯ ಮಂದಿರದಿ ಚಿದ್ಘನವಾಗಿ, ತೋರುವ ಪರಿಯಲಿ ಕರುಣಿಸೆನಗೆ ತಾಯಿ ವೃಂದಾವನಿ ದೇವಿ, ದೇವಿ ವೃಂದಾವನಿ ದೇವಿ, ದೇವಿ ವೃಂದಾವನಿ ದೇವಿ.